ಶ್ರೀ ವಿಶ್ವೇಶ್ವರಯ್ಯ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಯಶವಂತಪುರ ಲಲಿತ ಕಲಾ ಆಡಿಟೋರಿಯಂನಲ್ಲಿ ನೃತ್ಯ ಪ್ರದರ್ಶನ ಹಾಗೂ ಚಿತ್ರಗೀತೆಗಳ ಗಾಯನ ಕಾರ್ಯಕ್ರಮ, ಗುರುವಂದನಾ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಶ್ರೀ ಆಂಜನೇಯ, ಕಾರ್ಯದರ್ಶಿ, ನಾಟ್ಯ ಸರಸ್ವತಿ ಶಾಂತಲಾ ಕನ್ನಡ ಕಲಾ ಸಂಘ, ಬೆಂಗಳೂರು, ಡಾಕ್ಟರ್ ದೇವರಾಜು, ಹಿಂದಿ ಭಾಷಾ ಶಿಕ್ಷಕರು, ಮುರಾರ್ಜಿ ದೇಸಾಯಿ ವಸತಿ ಶಾಲೆ, ಚಾಮರಾಜಪೇಟೆ, ಕುಮಾರಿ ರೇಖಾ ಎಸ್, ಕಾರ್ಯದರ್ಶಿಗಳು, ಬಾಪು ಬಾಲಭಾರತಿ ಇಂಗ್ಲಿಷ್ ಸ್ಕೂಲ್, ಯಶವಂತಪುರ, ಶ್ರೀ ಸುಗಂಧರಾಜು, ಇಂಗ್ಲಿಷ್ ಭಾಷಾ ಶಿಕ್ಷಕರು, ಮುರಾರ್ಜಿ ದೇಸಾಯಿ ವಸತಿ ಶಾಲೆ, ಚಾಮರಾಜಪೇಟೆ ಆಗಮಿಸಿ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಅಧ್ಯಕ್ಷರಾದ ವಿಶ್ವೇಶ್ವರಯ್ಯರವರು ಹಾಗೂ ಕುಟುಂಬದವರು ಗುರುಗಳಿಗೆ ಪಾದಪೂಜೆ ಮಾಡಿ ಗುರುವಂದನಾ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ಡ್ಯಾನ್ಸ್ ಮಾಸ್ಟರ್ ಶ್ರೀ ಮುನಿರಾಜುರವರ ತಂಡದಿಂದ ನೃತ್ಯ ಪ್ರದರ್ಶನ, ಸಂಗೀತ ನಿರ್ದೇಶಕರು, ಅನಿ ಮ್ಯೂಸಿಕ್ ಅಕಾಡೆಮಿ, ಚಾಮರಾಜಪೇಟೆ ಎಸ್ ವೆಟ್ರಿಸೆಲ್ವನ್ ತಂಡದವರಿಂದ ಚಿತ್ರಗೀತೆಗಳ ಗಾಯನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಆಗಮಿಸಿದ್ದ ಎಲ್ಲ ಗಣ್ಯರಿಗೂ ಸನ್ಮಾನಿಸಿ ಗೌರವಿಸಲಾಯಿತು.
ಪೀಳಿಗೆಗೆ ನಾವು ಹೇಳೋದಕ್ಕಿಂತ ನಾವು ನಡೆಯೋದು ಮುಖ್ಯ. ಮೊದಲು ನಾವು ಯಾವ ದಾರಿನಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನು ನಮ್ಮ ಗುರುಗಳನ್ನ ನೋಡಿಕೊಂಡು ನಾವು ಅಂಬೆಗಾಲಿಟ್ಕೊಂಡು ಹೋಗ್ತಾ ಇದ್ದೀವಿ. ಅದು ಮುಂದೆ ಬರ್ತಕ್ಕಂಥ ಪ್ರಜೆಗಳು ನಮ್ಮನ್ನು ನೋಡಿಕೊಂಡು ಅವ್ರು ಬೆಳಿಬೇಕು. ನಾವು ಅವ್ರಿಗೆ ಮಾದರಿ ಆಗೋದು ಮೊದಲು ನಮ್ಮನ್ನು ನಾವು ತಿದ್ದುಕೊಳ್ತಾ ಬೆಳೆಯೋದು. ಈ ನನ್ನ ಟ್ರಸ್ಟು ಇದು ಜನನ ಆಗಿದ್ದೇನೆ ಸ್ಪಿರಿಚುವಲ್ ಬೇಸ್ ಮೇಲೆ. ಇವತ್ತು ಸಮಾಜದಲ್ಲಿ ಏನಾಗ್ತಾ ಇದೆ ಅಂದರೆ, ಒಂದು ತಂದೆ ತಾಯಿಗಳು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಅಲ್ಲಿ ಅಲ್ಲಿ ಏನಾಗಬೇಕಿದೆ ಆ ಸಂಸ್ಕಾರ ಸಿಗ್ತಾಯಿಲ್ಲ. ಯಾಕೆ ಸಿಗ್ತಾಯಿಲ್ಲ ಅಂದರೆ, ಒಂದು ತಂದೆಗೆ ಒಂದು ಹೆಣ್ಣು ಒಂದು ಗಂಡು, ಎರಡೇ ಮಕ್ಕಳು. ಇವತ್ತು ಮೊದಲು ಮಸ್ತಾಗಿ ಮಕ್ಕಳುಗಳು ಬೇಕಾದಷ್ಟು ಮಕ್ಕಳುಗಳು ಇರ್ತಾಯಿದ್ವು, ಅವ್ರಿಗೆ ಏನು ಅಂತ ಅನ್ನಿಸ್ತಿರ್ಲಿಲ್ಲ. ಈಗ ನನ್ನ ಮಗಳು ನನ್ನ ಮಗ ಭಾರಿ ಚೆನ್ನಾಗಿ ಓದಿಸ್ತಾ ಇದ್ದೀವಿ ಅನ್ನೋ ಲೆಕ್ಕದಾಗೆ ಮುದ್ದಿಸ್ತಾವ್ರೆ. ಅಲ್ಲಿ ಮಕ್ಕಳು ಎಡವ್ತಾ ಇದ್ದಾರೆ. ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇದ್ದಾರೆ, ಅಲ್ಲಿ ದಂಡಂ ದಶಗುಣಮಿಲ್ಲ. ಮಕ್ಕಳನ್ನ ಏಯ್ ನೀನು ಯಾರಯ್ಯ ನನ್ನ ಕೇಳೋದಕ್ಕಿಂತ ಗುರುಗಳಿಗೆ ಬೆಲೆ ಇಲ್ದಂಗೆ ಮಾಡ್ತಾರೆ. ಅವರು ಮಕ್ಕಳುಗಳು ಆಯ್ತಪ್ಪ ನಿಮ್ಮ ಮನೆ ಬರ ಏನಾನ ಮಾಡ್ಕೇಳ್ರಿ, ನಾನು ಊದ ಶಂಕ ಓದ್ತೀನಿ ಅಂತ ಕೆಲವು ಕಡೆ ಆ ಥರ ಮಾಡ್ತಾಯಿದ್ದಾರೆ. ಅಲ್ಲೂ ಮಕ್ಕಳು ಫೇಲ್ಯೂರ್ ಆಗ್ತಾವ್ರೆ. ಗುರುಗಳಿಗೆ ಮನಸ್ಸಿದ್ದು ಇಚ್ಛೆ ಇದ್ದು ಅವ್ರು ಸಿಕ್ಕ ಮಕ್ಕಳನ್ನ ತಯಾರು ಮಾಡಬೇಕು ಅಂತ ಎಷ್ಟೋ ಹುಮ್ಮಸ್ಸಿನಿಂದ ಇದ್ದರೂ ಕೂಡ ಪೋಷಕರು ಅವರಿಗೆ ಸರಿಯಾಗಿ ಬೆಂಬಲವಾಗಿ ನಿಲ್ತಾ ಇಲ್ಲ. ಅದಕ್ಕೆ ತಕ್ಕಂತೆ ಸರ್ಕಾರದ ನೀತಿ ನಿಯಮಗಳು ಇರೋದ್ರಿಂದ ಅಲ್ಲೂ ಮಕ್ಕಳು ಫೇಲ್ಯೂರ್ ಆಗ್ತವೆ. ಇನ್ನು ಅತಿ ಮುಖ್ಯವಾಗಿ ಇವತ್ತು ಸೊಸೈಟಿ, ಇದು ಮೂರು ವಿಧದಲ್ಲಿ ನಮಗೆ ನಾವು ಫೇಲ್ಯೂರ್ ಆಗ್ತಾಯಿದೆ. ಸೊಸೈಟಿಗೆ ಬಂದರೆ ಏನಾದರೂ ಮಕ್ಕಳು ತೊಂದರೆ ಮಾಡಿದ್ರೆ ಸಮಾಜ ತಿದ್ದಲ್ಲ, ನೀನ್ಯಾರೋ ಕೇಳೋಕ್ಕೆ ಅಂತ ಮಕ್ಕಳು ಹೇಳ್ತಾರೆ.
ಅವರು ನಮ್ಗೆ ಯಾಕೆ ಬೇಕಪ್ಪ, ನಮ್ಗೆ ಯಾಕೆ ಇಲ್ಲದ ಉಸಾಬರಿ ಅಂತ ಅವ್ರು ಹೋಗ್ತಾರೆ. ಈ ಮೂರು ಹಂತದಲ್ಲಿ ಇಡೀ ಸಮಾಜ ಕಲುಷಿತ ಆಗ್ತಾ ಇದೆ. ಇದು ಮೇಯ್ನ್ ಪಾಯಿಂಟು. ಹಾಗಾಗಿ ನಾವು ಮೊದಲು ಪೇರೆಂಟ್ಸ್ ಆಗಿ ಏನು ಮಾಡಬೇಕು, ನಮ್ಮ ಮಕ್ಕಳು ಇಡೀ ಸಮಾಜದ ಮಕ್ಕಳು, ಇಡೀ ಸಮಾಜದ ಮಕ್ಕಳು ನಮ್ಮ ಮಕ್ಕಳು ಅಂತ ಹೇಳಿಬಿಟ್ಟು ಆ ಒಂದು ವಿಶಾಲವಾದ ದೃಷ್ಟಿಕೋನದಲ್ಲಿ ಮಕ್ಕಳನ್ನ ಎಲ್ಲ ವಿಧದಲ್ಲೂ ನಾವು ಬೆಳೆಸಬೇಕು. ಯಾವುದೇ ಜಾತಿ ತಾರತಮ್ಯ ಇಲ್ದಂಗೆ, ವರ್ಣಭೇದ ಇಲ್ದಂಗೆ ನಾವೆಲ್ಲ ಓದ್ತಾ ಇರ್ತೀವಿ, ಹಿರಿಯರು ಇರ್ತಾರೆ, ತಿಳ್ಕೊಬೇಕು, ಓದಬೇಕು, ಮೀಡಿಯಾಗಳಿಂದ ತಿಳ್ಕೊಬೇಕು, ಯಾವ ಸರಿ ತಪ್ಪು ಒಂದು ವಿಶ್ಲೇಷಣೆ ಮಾಡಬೇಕು. ಆ ಮೂಲಕ ಮಕ್ಕಳನ್ನ ಮನೆಯಲ್ಲಿ ಮೊದಲು ನಾವು ಶುದ್ಧವಾಗಿ ತಯಾರು ಮಾಡಬೇಕು. ಅವ್ರಿಗೆ ತಂದೆ ತಾಯಿ ನಾವು ಮಾದರಿ ಆಗಬೇಕು. ನಾವೇ ಮನೆಯಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ನಾವೇ ಬೀಡಿ ಸೇದಿದ್ರೆ ಇನ್ನು ಮಕ್ಳು ಏನು ಮಾಡ್ತವೆ? ಇದು ಒಂದು ಸಣ್ಣ ಎಕ್ಸಾಂಪಲು. ಆ ಥರ ಇರ್ತವೆ ನಮ್ಮಲ್ಲಿ ತಪ್ಪುಗಳು ಎಷ್ಟೋ ಇರ್ತವೆ, ನ್ಯೂನತೆಗಳು. ಅದನ್ನು ನಾವೇನು ಮಾಡಬೇಕು? ಮಾಸ್ಟರ್ ಹಿರಣ್ಣಯ್ಯವರು ಒಂದು ಕಡೆ ಹೇಳ್ತಾರೆ, ನನ್ನ ಹೆಂಡತಿ ನನ್ನ ನೆಗೆಟಿವ್ಸ್ನ ಒಂದು ನನ್ನ ಮಕ್ಕಳ ಮುಂದೆ ಹೇಳಲಿಲ್ಲ, ಎಲ್ಲ ನನಗೆ ಬಂದಿರೋ ಪ್ರಶಸ್ತಿ ಸನ್ಮಾನಗಳನ್ನು ತೋರಿಸಿ ನಿಮ್ಮಪ್ಪ ಹಾಗೆ ಕಣೋ ಹೀಗೆ ಕಣೋ ಅಂತ ಹೊಗಳಿದ್ರು ಅಂತ ಹೇಳ್ಕೊಂತಾರೆ. ಈ ಥರಗಳು ಮನೆಯಲ್ಲಿ ಮಡದಿದ್ದಿರು ಆ ಥರ ತಂದೆದಿರನ್ನ ಬಿಂಬಿಸ್ಬೇಕು. ಮಕ್ಕಳುಗಳ ಮುಂದೆ ತಂದೆನೂ ಕೂಡ ತಾಯಿನ ದೇವ್ರ ಥರ ಬಿಂಬಿಸ್ಬೇಕು. ಆ ಥರ ಅಂಡರ್ಸ್ಟ್ಯಾಂಡಿಂಗ್ ತಂದೆ ತಾಯಿಗಳಲ್ಲಿ ಬರಬೇಕು. ಮತ್ತು ಮಕ್ಕಳಿಗೆ ಒಳ್ಳೆ ವಿಚಾರಧಾರೆ ಕೊಡಬೇಕು. ಶಿಕ್ಷಕರು ಮತ್ತು ಪೋಷಕರ ನಡುವೆ ಅಣ್ಣ ತಮ್ಮದಿರ ಥರ ಇರಬೇಕು. ಶಿಕ್ಷಕರು ಯಾರು ಗೊತ್ತಾ, ನಮ್ಮ ಹಿಂದೆ ನಮ್ಮ ಜನ್ಮದಲ್ಲಿ ಅವ್ರು ಅಣ್ಣದಿರೋ ತಮ್ಮದಿರೋ ಹುಟ್ಟಿರ್ತಾರೆ. ನಿಜವಾಗೂ ನಮ್ಮ ಮನೆ ದೇವರವರು, ನಮ್ಮ ಮನೆ ಬೆಳಗು, ನಮ್ಮ ವಂಶ ಬೆಳಗೋದಕ್ಕೆ ಅವ್ರು ತಯಾರು ಮಾಡ್ತಿರ್ತಾರಲ್ಲ, ನಿಜವಾಗೂ ಅಂಥ ಪುಣ್ಯಕಾರ್ಯ ಮತ್ತೊಂದಿಲ್ಲ. ಹಾಗಾಗಿ ಅವ್ರನ್ನ ಎಷ್ಟು ಅಭಿನಂದಿಸಿದ್ರು ಸಾಲದು. ಶಿಕ್ಷಕರು ಸಮಾಜದಲ್ಲಿ ತುಂಬ ದೋಷ ಇದೆ, ನಾನು ತುಂಬ ನೋವಾಗ್ತದೆ, ನೋವಿನಿಂದ ಹೇಳ್ತೀನಿ. ಸಮಾಜ ಯಾವಾಗಲೂ ಹೇಗಿರ್ಬೇಕು ಗೊತ್ತಾ, ನಂದು ಸೊಸೈಟಿ, ನಂದ್ರಿ ಸೊಸೈಟಿ ಇದು, ಯಾಕೆ ನಾವು ಇಷ್ಟು ಸ್ವಾರ್ಥಿಗಳಾಗ್ತಾ ಇದ್ದೀವಿ? ಆಗಬಾರ್ದು, ದಯವಿಟ್ಟು ಆಗಬಾರ್ದು. ಬರೀ ನಮ್ಮ ಏನಪ್ಪ ಅಂದರೆ ಎಲ್ಲ ಕೊಡೋಕೇನೋ ಬಿಟ್ಟಿ ಬಿದ್ದುಬಿಟ್ಟೈತೆ, ಇದು ಬಿಟ್ಟಿ ಬಿದ್ದುಬಿಟ್ಟೈತೆ ಬಿಡು, ನಾನು ಇದ್ದೀನಿ, ನಾನು ಉಜ್ತೀನಿ, ನಮ್ಮ ಪುಕ್ಸಟ್ಟೆ ಉಜ್ಕೊಂಡು ಹೋಗ್ತಾ ಇರ್ತೀನಿ ಅಂತ ಅರ್ಥದಲ್ಲಿ ಹಂಗಲ್ಲ. ಒಂದು ದಾರಿಲಿ ಹೋಗ್ತಾ ಇರ್ತೀವ ನಾವೇನಾದರೂ ಒಂದು ಅದೇನಾದರೂ ಅನಾಹುತ ಆಗ್ತದೆ, ನಾವು ಅದಕ್ಕೆ ಹೋಗಬೇಕು, ಕಷ್ಟ ಸುಖಕ್ಕೆ ಭಾಗಿಯಾಗಬೇಕು. ಇವನ ಸರ್ಕಾರದ ಆಸ್ತಿಗಳನ್ನ ಆಸ್ತಿ ನಾಶ ಮಾಡೋದು ಇಂಥವು ಏನೇನೋ ನಡೀತದೆ. ನನ್ನ ಉದ್ದೇಶ ಇಷ್ಟೇ, ಒಳ್ಳೆ ರೀತಿಯಲ್ಲಿ ಈ ದೇಶ ನಂದು, ಈ ಊರು ನಂದು, ಈ ಜನ ನನ್ನವರು ಅಂತ ವಿಶಾಲ ಮನೋಭಾವದಲ್ಲಿ ಯೋಚನೆ ಮಾಡಬೇಕು. ನಾನು ಕೊಡಬೇಕು, ಇನ್ನೊಬ್ಬರನ್ನ ಬೆಳೆಸಬೇಕು, ಇನ್ನೊಬ್ಬರಿಂದ ಇಸ್ಕೋಬೇಕು, ಸಹಬಾಳ್ವೆ ಇರಬೇಕು. ಇದನ್ನೇ ಇದೆಲ್ಲ ಕವಿವರ್ಯರು ಹೇಳಿದ್ದು, ಎಲ್ಲ ಸಾಹಿತಿಗಳು ಹೇಳಿದ್ದು, ಎಲ್ಲ ದಾರ್ಶನಿಕರು ಹೇಳಿದ್ದು ಇದನ್ನೇ. ಇದನ್ನು ನಾವು ಬರೀ ಭಾಷಣಕ್ಕೆ, ಮೀಡಿಯಾದ ಮುಂದೆ ಬೊಗಳೆ ಬಿಡೋಕ್ಕೆ, ಪುಸ್ತಕದ ಬದನೆಕಾಯಿಗೆ ಇಟ್ಕೊಂಡಿದ್ದೀವಿ ಹೊರತು ಅನುಷ್ಠಾನ ಒಬ್ಬರು ಮಾಡ್ತಾಯಿಲ್ಲ. ಇದ್ರ ಮೇಲೆ ನಾನು ನಿಜವಾಗೂ ನಾನು ಅದಕ್ಕೆ ಯಾರು ಸಂಘ ಸಂಸ್ಥೆ ಯಾರ ಜೊತೆ ನಾನು ಕೈ ಜೋಡಿಸಿಲ್ಲ. ಈ ಸಂಸ್ಥೆ ಸ್ಥಾಪನೆ ಮಾಡಿ ಇದು ಅತಿ ಮುಖ್ಯವಾದ ಇದು ನಿನ್ನೆ ಮೊನ್ನೆ ಸ್ಥಾಪನೆ ಆಗಿರೋದಲ್ಲ, 2011ನೇ ಇಸ್ವಿನಲ್ಲಿ ಇದನ್ನು ಸ್ಥಾಪನೆ ಮಾಡಿರೋದು. ಇವತ್ತಿಗೆ 13-14ನೇ ವರ್ಷ. ಮುಂದಿನ ವರ್ಷ ಫೆಬ್ರವರಿ 7ನೇ ತಾರೀಕು ಬರ್ತ್ಡೇ ಆಚರಿಸ್ತಾ ಇದ್ದೀನಿ. ತಾವು ದಯಮಾಡಿ ಬರ್ತೀರಾ? ಅದನ್ನು ನಾನೇನೋ ಶೋಕಿಗೋ ಇದು ಪ್ರಚಾರಕ್ಕೋ ನಾನು ಮಾಡ್ತಾ ಇಲ್ಲ. ನಾನು ಮಾಡ್ತಾ ಇರೋದು ನನ್ನ ಚಿಂತನೆಗಳಿದೆಯಲ್ಲ, ನನ್ನ ರೈತರು, ನನ್ನ ಕಾರ್ಮಿಕರು, ನನ್ನ ಪ್ರತಿಭಾನ್ವಿತರು, ದೇಶಕ್ಕೋಸ್ಕರ 1% ಸಿಗಲಿ ನನಗೆ, ಒಳ್ಳೆ ಆತ್ಮಿಕರು, ಅವ್ರನ್ನ ಹಿಡಿದು ಮೇಲೆ ಕೆತ್ತಿ ಅವ್ರ ಮೂಲಕ ಪಸರಿಸ್ಬೇಕು. ಮತ್ತು ನಾವು ಹಳೇದು ಏನು ಗತವೈಭವ ಇದೆ ಅದನ್ನು ಮರುಕಳಿಸ್ಬೇಕು ಅನ್ನೋ ಒಂದು ಅಭಿಲಾಷೆಯಲ್ಲಿ ಈ ಥರ ವಿನೂತವಾದ ಕಾರ್ಯಕ್ರಮ ನನಗೆ ಹೊಸ್ತಲ್ಲ, ನನಗೆ ಹೊಸ ಹೊಸ ಚಿಂತನೆಗಳು ಬರ್ತಾನೆ ಇರ್ತವೆ. ಇದು ಕಡಿಮೆ ಅನ್ಕೊತೀನಿ. ಮೇಡಮ್ ಕ್ವಶನ್ ಕೇಳಿದ್ರು ಏನು ಸರ್ ವಿನೂತನ, ಇದು ವಿನೂತನ ಅನ್ಸಲ್ಲ ನನಗೆ. ಇಂಥ ನೂರಾರು ಹೊಸ ಹೊಸ ಹೇಳ್ಬಿಟ್ರೆ ನಿಜವಾಗೂ ಡೆಲ್ಲಿಯಿಂದ ಬಂದ್ಬಿಡ್ತಾರೆ, ಅಷ್ಟು ಖುಷಿ ಪಟ್ಬಿಡ್ತಾರೆ. ಯಾರಾದರೂ ಸಹೃದಯರಿದ್ದರೆ ಇಂಥ ಯೋಚನೆಗಳು ನಮ್ಮ ದೇಶಕ್ಕೆ ಬಳಕೆ ಆಗಿಬಿಟ್ರೆ ದೇಶ ನಿಜವಾಗಿ ಹೆಂಗಿರ್ತದೆ ಅಂತ ಬಂದ್ಬಿಡ್ತಾರೆ. ಬಟ್ ನಾನು ಹೇಳಲ್ಲ, ಯಾಕೆ ಗೊತ್ತಾ? ಗಾಳಿಲಿ ಅದು ವೇಸ್ಟ್ ಆಗಿಬಿಡ್ತದೆ. ಯಾರೋ ಕಮರ್ಷಿಯಲ್ ಮೈಂಡ್ ಇರೋರು ನಮ್ಮ ಚಿಂತನೆಗಳನ್ನ ತಗೊಂಡು ಅದನ್ನು ದುರ್ಬಳಕೆ ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗಿ ಹೇಳಲ್ಲ, ಅದನ್ನು ನಾನೇ ಸಾಧಿಸಿ ತೋರಿಸ್ತೀನಿ. ಆ ಚಿಂತನೆಗಳು ಇನ್ನೂ 20 ವರ್ಷ ಲೇಟ್ ಆದರೂ ಚಿಂತಿಲ್ಲ, ನಾನೇ ಸಾಧಿಸಿ ತೋರಿಸ್ತೀನಿ, ಮಾಡೇ ಮಾಡ್ತೀನಿ. ಇದು ಎಲ್ಲರೂ ಇರೋದು, ಈ ಟ್ರಸ್ಟ್ ಇರೋದು ಸಮಾಜಕ್ಕೋಸ್ಕರ, ನನಗಲ್ಲ. ಯಾರು ಬೇಕಾದ್ರೂ ಅಧ್ಯಕ್ಷರು ಬರ್ಬೋದು, ಯಾರು ಬೇಕಾದ್ರೂ ಕಾರ್ಯದರ್ಶಿ, ಯಾರು ಬೇಕಾದರೂ ಬಳಸ್ಕೊಂಡು ನನ್ನ ಚಿಂತನೆಯನ್ನು ಅವ್ರಿಗೆ ಕೊಡ್ತೀನಿ, ನನ್ನ ಶಕ್ತಿನ ಅವ್ರಿಗೆ ದಾರಿ ಎರಿತೀನಿ. ನನ್ನ ಚಿಂತನೆ ಅನುಷ್ಠಾನ ಆಗಬೇಕು, ಸಮಾಜ ಶುದ್ಧವಾಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಇದು ನನ್ನ ಉದ್ದೇಶ. ಎಲ್ರಿಗೂ ಶುಭವಾಗಲಿ. ಧನ್ಯವಾದ. ಸರ್, ನನ್ನ ಹೆಸರು ವಿಶ್ವೇಶ್ವರಯ್ಯ ಎಂ ಜಿ ಗುಣಿ. ಎಂ ಜಿ ಗುಣಿ ಬಂದು ನನ್ನ ಕತೆ, ಕವನ, ಕಾದಂಬರಿ, ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರೋದು. ಎಂ ಜಿ ಗುಣಿ ಅನ್ನೋದು ಕಾವ್ಯನಾಮ, ನಂದು ಮಾರುಗುಂಡಂಗುಣಿ ಅಂತ. ವಿಶ್ವೇಶ್ವರಯ್ಯ ನನ್ನ ಎಲ್ಲ ಪತ್ರಗಳಲ್ಲಿ, ನನ್ನ ಏನು ಸ್ಟಡಿ ಸರ್ಟಿಫಿಕೇಟಲ್ಲಿ ವಿಶ್ವೇಶ್ವರಯ್ಯ, ವಿಶ್ವೇಶ್ವರಯ್ಯ ಎಂ ಜಿ ಗುಣಿ ಅಂತ ಕರೀತಾರೆ. ಸೊ ನಾನು ಅಂಚೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅಂಚೆ ಇಲಾಖೆ ಸರ್ಕಾರಿ ನೌಕರನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಒಬ್ಬ ರಂಗಭೂಮಿ ಕಲಾವಿದನಾಗಿ, ಹಾರ್ಮೋನಿಯಂ ಮೇಷ್ಟ್ರಾಗಿ, ಕತೆ, ಕವನ ತೋಚಿದ್ದನ್ನು ಗೀಚೋದ್ರ ಮೂಲಕ ಈ ಎಲ್ಲ ಒಂದು ಸಾಂಸ್ಕೃತಿಕ ಲೋಕದಲ್ಲಿ ಒಡನಾಡಿಯಾಗಿ, ಈ ಎಲ್ಲದಕ್ಕೂ ಹೆಚ್ಚಾಗಿ ನನಗೆ ಏನಪ್ಪ ಅಂದರೆ, ಇಂಥ ಒಂದು ಕಾರ್ಯಕ್ರಮಗಳ ಮೂಲಕ, ಈ ಕಾರ್ಯಕ್ರಮದಿಂದ ಸಮಾಜ ಆಗಲ್ಲ, ನಾವು ತಳಮಟ್ಟಕ್ಕೆ ಇಳಿಬೇಕು, ಜನರ ನಾಡಿ ಮಿಡಿತನ ಅರಿಬೇಕು. ಸಮಾಜ ಎಲ್ಲಿ ನೋಯ್ತಾ ಇದೆ, ಎಲ್ಲಿ ಇವತ್ತು ಪ್ರತಿಯೊಂದು ಸಮಾಜದಲ್ಲೂ ಸಹ ಯಾರು ನೋಡಿದ್ರು ಗಂಡ ಹೆಂಡತಿ ಮಧ್ಯೆ ಡಿಸ್ಪ್ಯೂಟ್, ಲಕ್ಷಾಂತರ ಒಂದು ದಿನಕ್ಕೆ ಡಿವೋರ್ಸ್ ಅರ್ಜಿ, ಜಾತಿ ತಾರತಮ್ಯ ಮೇರೆ ಮೀರಿದೆ. ಆಮೇಲೆ ಈ ಹಳ್ಳಿಗಳ ಕಡೆ ಹೋದರೆ ಅಣ್ಣತಮ್ಮದಿರ ಮಧ್ಯೆ ಜಗಳ, ಎಲ್ಲರೂ ನೋಡಿದ್ರೆ ಕೋರ್ಟು ಕಚೇರಿ, ಎಷ್ಟು ಅದು ಹೇಳ್ಬಾರ್ದು, ಆ ಮಟ್ಟಕ್ಕೆ ದರಿದ್ರ ಇದೋಗಿದೆ. ಇದಕ್ಕೆಲ್ಲ ಕಾರಣ ಏನಂದರೆ ಮನುಷ್ಯನಲ್ಲಿರ್ತಕ್ಕಂಥ ಅತ್ಯಂತ ಕೆಟ್ಟ ದುರಾಸೆ. ಈ ದುರಾಸೆಗಳು ಹೋಗಬೇಕು. ಈ ದುರಾಸೆಗಳು ಹೇಗೆ ಹೋಗ್ತವೆ ಅಂದರೆ ಸರಳವಾದ ಜೀವನ. ನೋಡಿರಿ, ನಾನೊಬ್ಬ ಒಂದು ಸಂಬಳದಲ್ಲಿ ಇಷ್ಟು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಅಂತಂದರೆ, ಇಷ್ಟು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಅಂದರೆ ಕೋಟ್ಯಾಧೀಶರು ಎಷ್ಟು ಮಾಡ್ಬೋದು ರೀ ಸಮಾಜಕ್ಕೆ? ಮಾಡೋಕ್ಕೆ ಸಾಧ್ಯ ಇದೆ. ನಮ್ಮಲ್ಲಿ ದುರಾಸೆ, ಒಬ್ಬ ಕೋಟಿ ಮೇಲೆ ಕೋಟಿ ಕೋಟಿ ಮಾಡಿ ಮೇಲೆ ಕಟ್ಕೊಂಡಿರ್ತಾನೆ, ಇನ್ನೊಬ್ಬ ಬಡವ ಹಾಗೆ ಇರ್ತಾನೆ. ಈಗ ಆಗಬಾರ್ದು ಅನ್ನೋದು ನಮ್ಮ ಆಸೆ. ಇದ್ರ ಮೇಲೆ ಇಚ್ಛೆ. ನಿಮ್ಮಂಥ ಪುಣ್ಯಾತ್ಮನು ಬಂದು ಕೈ ಜೋಡಿಸಿದ್ದೀರ, ನೈತಿಕ ಬೆಂಬಲ ಕೊಟ್ಟಿದ್ದೀರಲ್ಲ, ಇಷ್ಟು ಸಾಕು. ನಾವಿಂಥ ಕೆಲಸಗಳು ಮಾಡ್ತೀವಿ. ನಿಮ್ಮೆಲ್ರಿಗೂ ಧನ್ಯವಾದ, ಮತ್ತೊಮ್ಮೆ ಧನ್ಯವಾದ, ಶುಭವಾಗಲಿ.
ಮಂಜುನಾಥ್ ಅಂತ. ಇವತ್ತು ವಿಶ್ವೇಶ್ವರಯ್ಯ ಟ್ರಸ್ಟ್ ಅವರ ಒಂದು ಕಾರ್ಯಕ್ರಮದಲ್ಲಿ ತುಂಬ ನಾವು ಇವತ್ತಿನ ದಿವಸ ನಾವು ಗುರುಗಳಲ್ಲ, ಇವತ್ತಿನ ದಿವಸ ವಿದ್ಯಾರ್ಥಿಯಾಗಿ ಬಂದು ಇವತ್ತು ನಾನು ಇದರಲ್ಲಿ ಭಾಗವಹಿಸಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅಂತಹ ವಿನೂತನವಾದಂಥ ಕಾರ್ಯಕ್ರಮವನ್ನು ಇವತ್ತು ವಿಶ್ವೇಶ್ವರಯ್ಯನವರು ಮಾಡಿದ್ದಾರೆ. ಈ ನೃತ್ಯ ಮಾಡೋದ್ರ ಮೂಲಕ ಹುಡುಗರುಗಳು ಯಾವ ರೀತಿಯಾಗಿ ಬಂದಿದ್ದಾನೆ ನಲಿದ್ರು. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಅವರ ಒಂದು ಪ್ರಭಾವ ಏನಿದೆ, ಅವರ ಚೈತನ್ಯ ಏನಿದೆ ಅನ್ನೋದು ಇವತ್ತಿನ ದಿವಸ ಸಂದರ್ಭದಲ್ಲಿ ನಮಗೆ ಮನವರಿಕೆ ಆಗಿದೆ. ಹಾಗೆ ಇವತ್ತು ತುಂಬ ಒಳ್ಳೆಯ ಗುರುಗಳನ್ನು, ಇವತ್ತು ಮಾದರಿಯಾದಂಥ ಆದರ್ಶವಾದಂಥ ಗುರುಗಳನ್ನು ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಅವರು ಕರೆತಂದಿದ್ದಾರೆ. ಬಹಳ ಅರ್ಥಪೂರ್ಣವಾದಂತಹ ಗುರುವಂದನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವಿವತ್ತು ನೋಡಿದ್ದೇವೆ. ವಿಶ್ವೇಶ್ವರಯ್ಯ ಚಾರಿಟಬಲ್ ಟ್ರಸ್ಟ್ ಇನ್ನೂ ಉತ್ತಮವಾದಂಥ ಉದಾತ್ತವಾದಂಥ ಕಾರ್ಯಕ್ರಮಗಳು ಮುಂದೆ ಮಾಡಲಿ ಅಂತ ಹೇಳಿದ್ದೇನೆ ನಾವು ಹಾರೈಸ್ತೀವಿ. Thank you. ನಾನು ಮಂಜುನಾಥ್ ಅಂತ, ನಾನು ನಿವೃತ್ತ ಪೋಸ್ಟ್ ಮಾಸ್ಟರು.
ಹಾಗೂ ಯೂನಿಯನ್ ಲೀಡರ್ ಕೂಡ.
ಗುರುವಂದನ ಕಾರ್ಯಕ್ರಮ ಒಂದು ವಿಶಿಷ್ಟ ವಿನೂತನ ಕಾರ್ಯಕ್ರಮವನ್ನು ವಿಶ್ವೇಶ್ವರಯ್ಯ ಚಾರಿಟಬಲ್ ಟ್ರಸ್ಟ್ ಇವತ್ತು ಹಮ್ಮಿಕೊಂಡಿದ್ದು, ಎಲ್ಲ ಗುರುಗಳಿಗೆ ಅವರನ್ನು ನೆನಪಿಸ್ಕೊಳ್ತಾ ತಮ್ಮ ವೃತ್ತಿ ಜೀವನದಲ್ಲಿ ಅಥವಾ ವಿದ್ಯಾರ್ಥಿ ಜೀವನದಲ್ಲಿ ಆಗಿ ಹೋದಂತಹ ಎಲ್ಲ ಗುರುಗಳನ್ನು ಕೂಡ ನೆನಪಿಸ್ಕೊಳ್ತಾ ಅವರಿಗೆ ವಂದನೆಗಳನ್ನ ಸಲ್ಲಿಸಿದ್ದಾರೆ. ಈ ಗುರುವಂದನ ಕಾರ್ಯಕ್ರಮ ಅದರ ಮುಖಾಂತರ ಪ್ರತಿಭಾನ್ವಿತ ಯಾರು ವಿದ್ಯಾರ್ಥಿಗಳಿದ್ದರೆ ಅವ್ರನ್ನೂ ಕೂಡ ಗುರುತಿಸಿ ಅವರಿಗೆ ಗೌರವವನ್ನು ಸಲ್ಲಿಸಿದ್ದಾರೆ. ಈ ಗುರು ಮತ್ತು ಶಿಷ್ಯ ಈ ಇಬ್ಬರ ಪರಂಪರೆಯನ್ನು ಕೂಡ ಇವತ್ತು ನಾವು ನೆನಪಿಸ್ಕೊಂಡಿದ್ದಾರೆ. ಅಂದರೆ ವಿಶ್ವೇಶ್ವರಯ್ಯ ಚಾರಿಟಬಲ್ ಟ್ರಸ್ಟ್ನ ಏನು ಆಯೋಜಕರಿದ್ದಾರೆ ವಿಶ್ವೇಶ್ವರಯ್ಯ ಅವರು, ಅವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈ ಮುಖಾಂತರ ಸಮಾಜಕ್ಕೆ ವಿದ್ಯಾರ್ಥಿಗಳು ಹೇಗೆ ಮಾದರಿ ಆಗ್ತಾರೆ, ಗುರುಗಳನ್ನು ನಾವು ಹೇಗೆ ನೆನಪಿಸ್ಕೊಳ್ತಾ ಇರಬೇಕು. ಹಿಂದೆ ಹೇಳ್ತಾ ಇದ್ರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಹಾಗೆ ಗುರುವನ್ನು ಕೂಡ ನೆನಪಿಸ್ಕೊಳ್ತಾ ವಿದ್ಯಾರ್ಥಿಯನ್ನು ನಾವು ಹೇಗೆ ಮುಂದೆ ತರಬಹುದು ಅನ್ನೋದಕ್ಕೆ ಒಂದು ಮಾದರಿಯಾಗಿ ಈ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಗುರು ಮತ್ತು ಶಿಷ್ಯ ಇಬ್ಬರು ಒಂದಾದರೆ ಒಂದು ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡಬಹುದು ಅನ್ನೋದು ಈ ಮುಖಾಂತರ ಸಮಾಜಕ್ಕೆ ಅವರು ಹೇಳಲು ಹೊರಟಿದ್ದಾರೆ. ಒಬ್ಬ ವಿದ್ಯಾರ್ಥಿಯನ್ನು ಒಂದು ಶಾಲೆಗೆ ಸೇರಿಸಿದ ಮಾತ್ರಕ್ಕೆ ಅವರಲ್ಲಿ ಮುಗಿಸಿಲ್ಲ, ತಮ್ಮ ಕೆಲಸ ಮುಗಿದೋಯ್ತು ಅಂತ ಏನು ಹೇಳಿಲ್ಲ. ಎಲ್ಲ ಗುರುಗಳನ್ನು ನೆನಪಿಸ್ಕೊಂಡು ಆ ಗುರುಗಳಿಗೆ ಗೌರವವನ್ನು ಸೂಚಿಸ್ತಾ ಮುಂದಿನ ಶಾಲೆಯ ಗುರುಗಳನ್ನು ಕೂಡ ನಾವೆಲ್ಲರೂ ಆಗಮಿಸಿದ್ದೀವಿ, ನಮ್ಮನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ, ಅಂದರೆ ಅವನ ಯಾರು ವಿದ್ಯಾರ್ಥಿ ಇದ್ದಾನೆ ಆ ವಿದ್ಯಾರ್ಥಿಯ ಜೀವನದಲ್ಲಿ ಗುರುವಿನ ಮಹತ್ವ ಏನು ಅನ್ನೋದನ್ನು ಕೂಡ ಇವತ್ತು ಇಲ್ಲಿ ಈ ಕಾರ್ಯಕ್ರಮದ ಮುಖಾಂತರ ಎಲ್ಲರಿಗೂ ಕೂಡ ತಿಳಿಸ್ಕೊಳ್ಳಲಿಕ್ಕೆ ಬಯಸಿದ್ದಾರೆ. ಇದು ನನಗೆ ತಿಳಿದ ಮಟ್ಟಿಗೆ ಒಂದು ಉತ್ತಮವಾದಂತಹ ಕಾರ್ಯಕ್ರಮ. ಗುರು ಶಿಷ್ಯ ಪರಂಪರೆ ಹೀಗೆ ಮುಂದುವರಿತಾ ಇರಲಿ. ಉತ್ತಮ ಸಮಾಜದ ನಿರ್ಮಾಣಕ್ಕೆ ಗುರುವಿನ ಪಾತ್ರ ಏನು, ಶಿಷ್ಯ ಹೇಗಿರಬೇಕು ಅನ್ನೋದನ್ನು ಕೂಡ ಇವತ್ತು ಈ ಕಾರ್ಯಕ್ರಮದ ಮುಖಾಂತರ ಎಲ್ಲರೂ ಕಂಡುಕೊಂಡಿದ್ದಾರೆ. ಹಾಗಾಗಿ ವಿಶ್ವೇಶ್ವರಯ್ಯ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ವಿಶ್ವೇಶ್ವರಯ್ಯ ಅವರಿಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೇನೆ. ನಮಸ್ಕಾರ. ರಾಜ್ ಅಂತ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮಾಜಿ ಸದಸ್ಯ, ಕರ್ನಾಟಕ ಸರ್ಕಾರದ ವತಿಯಿಂದ ಹಾಗೂ ಸಾಹಿತಿ. ಇದರ ಜೊತೆಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಹಿಂದಿ ಅಧ್ಯಾಪಕನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅಲ್ಲೇ 5 ವರ್ಷಗಳ ಕಾಲ ಪ್ರಾಂಶುಪಾಲನಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದ್ದೇನೆ.